ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ಸಂಖ್ಯಾಶಾಸ್ತ್ರ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈಗ ಹೊಸ ವರ್ಷ ಆರಂಭ ಆಗ್ತಾ ಇದೆ, ಬಹಳ ಹತ್ರ ಇದೆ. Advance wish you happy new year 2025. 2025ರ ಹೊಸ ವರ್ಷ ಆರಂಭ ಆಗ್ತಾ ಇದೆ. ನಿಮ್ಮೆಲ್ಲರಿಗೂ ಕೂಡ ಹಾರ್ದಿಕ ಶುಭಾಶಯಗಳು. ನಿಮ್ಮ ಜನ್ಮ ಸಂಖ್ಯೆ 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು, 30ನೇ ತಾರೀಕು. ಆಳುವಂತಹ ಗ್ರಹ ಬಂದು ಗುರುಗ್ರಹ. ನೋಡಿ, 3ನೇ ತಾರೀಕ ನೀವು ಹುಟ್ಟಿರೋದು, 12ನೇ ತಾರೀಕ, 21 ಅಥವಾ 30. ಗುರುಜಿ ನನಗೆ ಯಾವ ಡೇಟ್ ಅಂತಾನೆ ಗೊತ್ತಿಲ್ಲ, ಇಯರ್ ಗೊತ್ತಿರುತ್ತಾನೆ, ಯಾವ ವರ್ಷದಲ್ಲಿ ಹುಟ್ಟಿದೀವಿ ಅನ್ನೋದು ಯಾರು ಮರ್ತಿರಲ್ಲ. ಆ ಇಯರ್ನ ಕೂಡಬೇಕು. ಈಗ ನೀವು ಎಕ್ಸಾಂಪಲ್ 2001ನೇ ಇಸ್ವಿಲಿ ಹುಟ್ಟಿದ್ರೆ 2 + 0 + 0 + 1 ಅಂತ ಕೂಡಿದಾಗ ಸಂಖ್ಯೆ 3 ಬರುತ್ತೆ. ಹಾಗೆ ನಿಮ್ಮ ವರ್ಷ ಇಸ್ವಿ 3, 12, 21, 30 ಬಂದರೆ ವಿಡಿಯೋ ಸ್ಟಾರ್ಟಿಂಗಿಂದ ಕೊನೆವರೆಗೂ ನೋಡಿ. ಅಥವಾ ನೀವು ಹುಟ್ಟಿದಂತಹ ಡೇಟು ಯಾವುದೇ ತಿಂಗಳಿರ್ಬೋದು, 3ನೇ ತಾರೀಕು, 12ನೇ ತಾರೀಕು, 21ನೇ ತಾರೀಕು, 30ನೇ ತಾರೀಕು ಜನಿಸಿದ್ರೆ ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ಈ ಗ್ರಹಗಳು ಸಂಖ್ಯಾಶಾಸ್ತ್ರ ಅನ್ನುವಂಥದ್ದು ಜ್ಯೋತಿಷ ಶಾಸ್ತ್ರದ ಮತ್ತೊಂದು ಭಾಗ ಆಗಿದೆ. 2025ನೇ ಇಸ್ವಿಯನ್ನ ಕೂಡೋಣ. 2 + 0 + 2 + 5 ಅಡಿಷನ್ ಅಂತೀವಿ ಇಂಗ್ಲೀಷಲ್ಲಿ ಕೂಡುವುದನ್ನು. ಎಲ್ಲ ಸಂಖ್ಯೆಗಳನ್ನು ನೀವು ಮೊತ್ತ 9 ಬರುತ್ತೆ. ಹಾಗಾದರೆ 9ನೇ ಸಂಖ್ಯೆಯನ್ನು ಆಳುವಂತಹ ಗ್ರಹ ಬಂದು ಮಂಗಳ ಗ್ರಹ. ನಿಮ್ಮ ಜನ್ಮ ಸಂಖ್ಯೆ ಗುರು. ಗುರು ಮತ್ತು ಮಂಗಳನಿಗೆ ಮಿತ್ರತ್ವ ಇರೋದ್ರಿಂದ ಸಂಖ್ಯಾಶಾಸ್ತ್ರನೂ ಕೂಡ ಹೇಳುವಂಥದ್ದೇನು, ಗ್ರಹಗಳನ್ನೇ. ಸರ್ವಂ ಗ್ರಹಾಧೀನಂ ಜಗತ್ ಗ್ರಹಂ ದೈವಾಧೀನಂ ಅಂತ ಹೇಳಲಾಗುತ್ತೆ. ಅದಕ್ಕೆ ಗ್ರಹಗಳೆಲ್ಲ ದೈವಾಧೀನ ಆಗಿರುತ್ತೆ. ನಮ್ಮನ್ನೆಲ್ಲ ಕಂಟ್ರೋಲ್ ಮಾಡ್ತಾ ಇರೋದು ಗ್ರಹಗಳು. ಎಲ್ಲೇ ಹೋದ್ರೂ ಕೂಡ ಒಂದು ಸ್ಕೂಲ್ ಅಡ್ಮಿಷನ್ ಆಗಲಿ, ನಿಮ್ಮ ಡೇಟ್ ಆಫ್ ಬರ್ತ್ ಬೇಕು.
ಎಲ್ಲೇ ಹೋಗ್ಬೇಕು ಅಂದ್ರು ಎಷ್ಟು ಕಿಲೋಮೀಟರ್ ಹೋಗ್ಬೇಕು ಅಂತ ಸಂಖ್ಯೆ, ಹಣ ಲೆಕ್ಕ ಹಾಕ್ಬೇಕಾದ್ರೂ ಕೂಡ ನಂಬರ್ಸ್ ಅನ್ನೋದು ನಮ್ಮನ್ನ ಫಾಲೋ ಮಾಡುತ್ತೆ. ಹಾಗಾದ್ರೆ ಈ ವರ್ಷ 2025 ಆರಂಭ ಆಗ್ತಾ ಇದೆ, ಹೇಗಿದೆ ನಮಗೆ ಅಂತ ನಿಮ್ಮ ಪ್ರಶ್ನೆ ಆಗಿದೆ. ನೀವು ತುಂಬಾ ಈ ವರ್ಷ ಅದೃಷ್ಟವಂತರಾಗಿ, ಯಾಕಂದ್ರೆ ನಿಮ್ಮ ಅದೃಷ್ಟ ಅನ್ನೋದು ಓಪನ್ ಆಗುತ್ತೆ, ನಿಮ್ಮ ಭಾಗ್ಯಭಾವ ಅನ್ನೋದು ಓಪನ್ ಆಗುತ್ತೆ. ಅದೃಷ್ಟ ಅಂದ್ರೆ ಏನು ಗುರುಜಿ ಅಂತೀರ? ಫಾರ್ಚೂನ್ ಅಂತಾರೆ ಇಂಗ್ಲಿಷಲ್ಲಿ, ಅದು ಎಲ್ಲರಿಗೂ ಗೊತ್ತು. ಅದೃಷ್ಟ ಅಂದ್ರೆ ಸ್ವಲ್ಪ ಕೆಲಸ ಮಾಡಿದ್ರೆ, ನೀವು ಬರೀ ಸಂಕಲ್ಪ ಮಾಡಿಬಿಟ್ರೆ, ಈ ತರ ಆಗ್ಬೇಕು, ನಾನು ಕಾರ್ ತಗೋಬೇಕು ಅಂದ್ರೆ ಕಾರ್ ಬಂದ್ಬಿಡ್ಬೇಕು, ಅದು ಅದೃಷ್ಟ. ನಂಗೆ ದುಡ್ಡು ಬೇಕು ಅಂದ ತಕ್ಷಣ ದುಡ್ಡು ಬರಬೇಕು. ಸ್ವಲ್ಪ ಪ್ರಯತ್ನ ಪಟ್ಟು, ಪ್ರಯತ್ನನೇ ಮಾಡದೆ ಕೂತಿರೋದು ಅಂತಲ್ಲ, ಸ್ವಲ್ಪ ಎಫರ್ಟ್ ಅಲ್ಲಿ ಹೆಚ್ಚು ಫಲ. ಕೆಲವರು ತುಂಬಾ ಎಫರ್ಟ್ ಹಾಕ್ತಾರೆ, ಫಲ ಸಿಗೋದು ಸ್ವಲ್ಪನೇ ಸಿಗುತ್ತೆ. ನೀರು ಸಿಗುತ್ತೆ ನೀರು ಸಿಗುತ್ತೆ, ಭೂಮಿ ಅಗಿತಾನೇ ಇರ್ತಾರೆ. ನೀರು ಸಿಗಬೇಕಾದ್ರೆ ತುಂಬಾ ಕಷ್ಟ. ಆ ಜಾಗದಲ್ಲಿ ಸಿಗ್ಲಿಲ್ಲ ಅಂತ ಬೋರ್ ಫೇಲ್ಯೂರ್ ಆಗುತ್ತೆ, ಮತ್ತೊಂದ್ ಕಡೆ ಬೋರ್ ಹಾಕ್ತಾರೆ. ಕೆಲವ್ರಿಗೆ ಬೇಗ ಕೊರ್ದಿದ ತಕ್ಷಣ ನೀರು ಬಂದ್ಬಿಡುತ್ತೆ. ಹಾಗೆ ಅದೃಷ್ಟ ಅಂದ್ರೆ ಸ್ವಲ್ಪ ಪ್ರಯತ್ನ ಪಟ್ಟರು ಕೂಡ, ಎಕ್ಸಾಂಪಲ್ ಹೇಳಿದ್ ನಾನು ನಿಮ್ಗೆ, ಫಲಪ್ರಾಪ್ತಿಯಾಗುವಂತಹ ವರ್ಷ 2025. ಈ ವರ್ಷ ನೀವು ನಿಮ್ಮ ಬೆಳವಣಿಗೆ ತುಂಬಾ ಚೆನ್ನಾಗಿರುತ್ತೆ, ಸ್ವತಂತ್ರವಾಗಿ ಬೆಳಿತೀರಿ. ನಿಮಗೆ ಬೆಳವಣಿಗೆ, ನಾವು ಇವಾಗ ಯಾವಾಗ್ಲೂ ಕೂಡ ಡೆವಲಪ್ಮೆಂಟ್ ಆಗ್ಬೇಕು, ಪ್ರೋಗ್ರೆಸ್ ಆಗ್ಬೇಕು, ಪ್ರೊಫೆಷನಲ್ ಆಗ್ಲಿ ಪರ್ಸನಲ್ ಲೈಫಲ್ಲಾಗ್ಲಿ ಅಲ್ವಾ? ಒಂದೇ ತರ ಇರಕ್ಕಾಗತ್ತಾ? ಮನುಷ್ಯ ನೋಡಿ ಯಾವಾಗಲೂ ಕೂಡ ಆಶಾವಾದಿ ಮತ್ತು ಬೆಳವಣಿಗೆಯ ಬಗ್ಗೆ ಆಸಕ್ತಿಯನ್ನು ತೋರಿಸ್ತಾನೆ. ಹಾಗೆ ನಿಮಗೆ ಬೆಳವಣಿಗೆಗೆ ಅವಕಾಶಗಳು ಕೂಡ ಸಿಗ್ಬೇಕಲ್ಲ. ಸುಮ್ಮನೆ ಸಂಬಳ ಕೊಟ್ಬಿಟ್ರೆ ಇಷ್ಟ ಆಗಲ್ಲ, ನನಗೇನು ಡೆವಲಪ್ಮೆಂಟ್ ಆಗ್ತಿಲ್ಲ ಅಂತೀರಿ. ಈ ವರ್ಷ ನಿಮಗೆ ಬೆಳವಣಿಗೆಗೆ ಅವಕಾಶಗಳು ಕೂಡ ಸಿಗುತ್ತೆ, ದೊರೆಯುತ್ತೆ. ಈ ವರ್ಷ ನಾನು ಹೇಳಿದ್ನಲ್ಲ, ಸ್ವತಂತ್ರವಾಗಿ ಇಂಡಿಪೆಂಡೆಂಟ್ ಆಗಿ ಜನ್ಮ ಸಂಖ್ಯೆ 3, 12, 21, 30ನೇ ತಾರೀಕು ಜನಿಸಿದಂಥವ್ರಿಗೆ ಪ್ರಾಪ್ತಿಯಾಗತ್ತೆ. ನಿಮಗೆ 2025 ಸಂಖ್ಯಾಶಾಸ್ತ್ರದ ಪ್ರಕಾರ, ಮುನ್ಸೂಚನೆಗಳ ಪ್ರಕಾರ ಭವಿಷ್ಯದ ಬಗ್ಗೆ ಯೋಚಿಸುವ ಸಮಯ ಇದಾಗಿದೆ. ಆಧ್ಯಾತ್ಮಿಕವಾಗಿ ಹೆಚ್ಚು ಒಲವನ್ನ ಈ ವರ್ಷ ನೀವು ತೋರಿಸ್ತೀರಿ. ಹಣದ ವಿಚಾರದಲ್ಲಿ ಹಠ ಸಾಧನೆಯನ್ನ ಮಾಡ್ತೀರಿ. ಧನಮೂಲಂ ಇದಂ ಜಗತ್. ನೀವು ಹಠ ಸಾಧನೆ ಮಾಡೋದ್ರಿಂದ ಧನ ಪ್ರಾಪ್ತಿನೂ ಕೂಡ ಆಗತ್ತೆ. ಮಾತನಾಡುವ ಸಾಮರ್ಥ್ಯ 3, 12, 21, 30 ಜನಿಸಿದಂಥವ್ರಿಗೆ ಈ ವರ್ಷ ಪ್ರಾಪ್ತಿಯಾಗುತ್ತೆ. ಮಲ್ಟಿಪಲ್ ಲ್ಯಾಂಗ್ವೇಜಸ್ ಅನ್ನ ಕೆಲವು ಕಲ್ತಿರ್ತಾರೆ, ಕೆಲವು ಜಪಾನ್ ಕಲ್ತಿರ್ತಾರೆ, ಕೆಲವು ಫ್ರೆಂಚ್ ಕಲ್ತಿರ್ತಾರೆ. ಈ ಲ್ಯಾಂಗ್ವೇಜಸ್ ಅಲ್ಲಿ ಹಣ ಸಂಪಾದನೆ ಮಾಡ್ತಾರೆ, ಆ ಕೆಲಸ ವೃತ್ತಿಗಳನ್ನ ಮಾಡ್ತಾರೆ. ಅಂಥವ್ರಿಗೂ ಕೂಡ ಬಹಳ ಉತ್ತಮವಾದ ಸಮಯ ಅನ್ನೋದು ಆರಂಭ ಆಗ್ತಾ ಇದೆ. ಅದಕ್ಕೆ welcome to 2025, 2025. ಯಾಕೆ ಅಂದರೆ ಸಂಖ್ಯಾಶಾಸ್ತ್ರ ಪ್ರಕಾರ ಏನಾಗುತ್ತೆ ಅನ್ನುವಂಥ ವಿಚಾರ ತಿಳಿಸ್ತಾ ಇದ್ದೀನಿ. ಯಾರು ಆಂಗ್ಲ ಪದ್ಧತಿಯಂತೆ ಹೊಸ ವರ್ಷ ಆಚರಣೆ ಮಾಡ್ಕೊತಾ ಇದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ಶುಭಾಶಯಗಳು. ಹಾಗಾದ್ರೆ ಏನು ಪರಿಹಾರ ಮಾಡಬೇಕು? 3, 12, 21, 30ನೇ ತಾರೀಕು ಜನಿಸಿದಂಥವ್ರು ಅಂದ್ರೆ ತಾಮ್ರದ ಚೊಂಬಲ್ಲಿ ನೀರು, ಜಲ ಮತ್ತೆ ಅದ್ರ ಜೊತೆಗೆ ಮಿಕ್ಸ್ ಮಾಡಬೇಕು. ಟರ್ಮರಿಕ್, ಹಳದಿ, ಅರಿಶಿನ ಎರಡೂ ಕೂಡ ಮಿಕ್ಸ್ ಮಾಡಿ ಸೂರ್ಯನಿಗೆ ಬೆಳಿಗ್ಗೆ ಅರ್ಘ್ಯವನ್ನು ಕೊಡಬೇಕು. ಹೊಸ ವರ್ಷ ಆರಂಭ ಆಗ್ತಿದ್ದಂಗೆ ಇದೆಲ್ಲ ಮಾಡಬೇಕಾಗುತ್ತೆ. ರುದ್ರಾಭಿಷೇಕವನ್ನ ಸಂಖ್ಯೆ 3, 12, 21, 30ನೇ ತಾರೀಕು ಜನಿಸಿದಂಥವ್ರು ಮಾಡಬೇಕಾಗತ್ತೆ. ಆದರೆ ನೀವು 3, 12, 21, 30ನೇ ತಾರೀಕು ಜನಿಸಿದಂಥವ್ರು ಎಚ್ಚರಿಕೆ ಅಂದರೆ ಪ್ರಯಾಣಗಳನ್ನು ಮಾಡಬೇಕಾದ್ರೆ ಅಪಾಯಕ್ಕೆ ಸಿಲುಕಿಕೊಳ್ಳುವಂಥದ್ದು ಅಥವಾ ಏನಾದರೂ ತೊಂದರೆಗಳನ್ನು ಅನುಭವಿಸುವಂತಹ ಯೋಗ ಇದೆ. ಅದಕ್ಕೆ ಸ್ವಲ್ಪ ಎಚ್ಚರ. ಕೆಲವು ಸಂಬಂಧಗಳಲ್ಲಿ ವಿರೋಧಗಳನ್ನ ಕೂಡ ಹೊಂದುವಿರಿ ಈ ವರ್ಷ 2025. ಹಾಗಾದ್ರೆ ನಿಮ್ಮೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ನೀವು ನಿಮ್ಮ ಇಷ್ಟ ದೇವರನ್ನ ಒಂದು ನಿಮಿಷ ಪ್ರಾರ್ಥನೆ ಮಾಡಿ. ಓಂ ಸರ್ವೇಷಾಂ ಸ್ವಸ್ತಿರ್ಭವತು, ಸರ್ವೇಷಾಂ ಶಾಂತಿರ್ಭವತು, ಸರ್ವೇಷಾಂ ಪೂರ್ಣಂ ಭವಂತು, ಸರ್ವೇಷಾಂ ಮಂಗಳಂ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಿಯ ವೀಕ್ಷಕರೇ, ನಿಮಗೆ ಉತ್ತಮ ಆರೋಗ್ಯ ಪ್ರಾಪ್ತಿಯಾಗಲಿ, ನಿಮಗೆ ಶಾಂತಿ ಪ್ರಾಪ್ತಿಯಾಗಲಿ, ನಿಮಗೆ ಮಂಗಳ ಆಗಲಿ, ಶುಭ ಆಗಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ ಮಾಡಿದ್ದೀನಿ. ನಿಮಗೆಲ್ಲ ಒಳ್ಳೇದಾಗಲಿ. ಸಮಸ್ತ ಲೋಕೋ ಸುಖಿನೋ ಭವತ್ತು. ಪ್ರಿಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಕೂಡ ಪ್ರಶ್ನೆ ಇರುತ್ತೆ, ಗುರುಜಿ ಯಾವ ಮಂತ್ರ ಕೂಡ ಹೇಳಲಿಲ್ವಲ್ಲ ಅಂತೇಳಿ. ಅದಕ್ಕೆ ಓಂ ಪರಮೇಶ್ವರಾಯ ನಮಃ. ಈ ವರ್ಷ ನೀವು ಮಂತ್ರ ಜಪಿಸಬೇಕಾಗುವಂತಹ ಮಂತ್ರ ಓಂ ಪರಮೇಶ್ವರಾಯ ನಮಃ ಅನ್ನುವಂಥ ಮಂತ್ರವನ್ನ ಜಪ ಮಾಡ್ತಾ ರುದ್ರಾಭಿಷೇಕವನ್ನ ಮಾಡೋದನ್ನ ಮರಿಬೇಡಿ. ಸೂರ್ಯನಿಗೆ ಅರ್ಘ್ಯವನ್ನ ಕೊಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ, ಹೊಸಬ್ರು ಯಾರು ಇದ್ದೀರಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿದ್ರೆ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ. ಜ್ಯೋತಿಷ್ಯ ಶಾಸ್ತ್ರದ ಮತ್ತೊಂದು ಭಾಗವೇ ಸಂಖ್ಯಾಶಾಸ್ತ್ರ.
ಸರ್ವಸ್ಯ ಲೋಚನಂ ಶಾಸ್ತ್ರಂ ಅಂತೀವಿ. ಕತ್ಲೆಲಿರೋರಿಗೆ ಬೆಳಕನ್ನ ತೋರಿಸುವಂಥದ್ದೇ ಜ್ಯೋತಿಷ್ಯ ಶಾಸ್ತ್ರ. ಸಂಖ್ಯಾಶಾಸ್ತ್ರ ಇರ್ಬೋದು, ಹಸ್ತ ಸಾಮುದ್ರಿಕ ಶಾಸ್ತ್ರ ಇರ್ಬೋದು, ಮುಖ ಸಾಮುದ್ರಿಕ ಶಾಸ್ತ್ರ ಇರ್ಬೋದು. ಅದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಕತ್ಲಲ್ಲಿರೋರಿಗೆ ಬೆಳಕನ್ನ ತೋರಿಸುವಂತಹ ಶಾಸ್ತ್ರ. ಫೇಸ್ಬುಕ್ಕಲ್ಲಿ ಇರ್ತೀರಿ, ವಾಟ್ಸಪ್ ಗ್ರೂಪಲ್ಲಿ ಇರ್ತೀರಿ, ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತೀರಿ, ಅಲ್ಲೆಲ್ಲ ವಿಡಿಯೋವನ್ನು ಶೇರ್ ಮಾಡಿ. ಧರ್ಮೋ ರಕ್ಷತಿ ರಕ್ಷತಃ. ನಮ್ಮ ಧರ್ಮಕ್ಕೆ ಪಿಲ್ಲರ್ಸ್ ಅಂದ್ರೆ 4 ವೇದಗಳು: ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವಣ ವೇದ. ವೇದದ ಅಂಗ ಜ್ಯೋತಿಷ್ಯ ಶಾಸ್ತ್ರ. ಅದಕ್ಕೆ ಎಲ್ಲರೂ ಕೂಡ ವಿಡಿಯೋ ಶೇರ್ ಮಾಡೋದನ್ನ ಯಾರು ಕೂಡ ಮರಿಬೇಡಿ. ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ನಾನು ನಿಮ್ಮನ್ನು ಭೇಟಿ ಮಾಡ್ತೀನಿ ಪ್ರಿಯ ವೀಕ್ಷಕರೇ. ನಮಸ್ಕಾರ.